ರಾಮು ರಾತ್ರಿ ಊಟ ಮಾಡಿ ಹೊಲಕ ಹೊಂಟಿ ಭತ್ತ ಕಟಾವಿಗೆ ಬಂದಿತ್ತು. ಆ ಕಾಡು ಹಂದಿಗಳ ಕಾಟ ಬೇರೆ. ಒಂದು ದಿನ ಹೊಲಕ್ಕ ಹೋಗಿಲ್ಲ ಅಂದ್ರ ಹೊಲದಾಗ ನುಗ್ಗಿ ಕಬಡ್ಡಿ ಆಡ್ತಿದ್ದು, ಬಾಜು ಹೊಲದವರೆಲ್ಲಾ ಅಲ್ಲೇ ಠಿಕಾಣಿ ಹೂಡಿ ರಾತ್ರಿಯೆಲ್ಲಾ ಬ್ಯಾಟರಿ ಹಾಕಿ ಕಾವಲು ಕಾಯುತಿದ್ರು. ಇವರ ಹೊಲ ಹಳ್ಳದ ದಂಡ್ಯಾಗ ಇತ್ತು. ಕಾಡುಹಂದಿ ಹಳ್ಳಕ್ಕೆ ನೀರು ಕುಡಿಲಾಕ ಬಂದು ಇವರ ಹೊಲದಾಗ ನುಗ್ಗುತ್ತಿದ್ದು, ಹೊಲದ ಸುತ್ತಾ ತಂತಿ ಹಾಕಿದ್ರೂ ಅವಕ್ಕೆ ಪರವಾ ಇರ್ಲಿಲ್ಲ. ಅದನ್ನು ದಾಟಿ ಬರ್ತಿದ್ದು. ಭತ್ತದ ಜೊತೆ ಮೂಲಿಗಿ ಹಚ್ಚಿದ್ರು. ಮಾರಲಾಕೆನೂ ಆಗದೇ ಇದ್ರು ಮನಿ ಪೂರ್ತಿ ಸಾಲುತಿದ್ದು. ಟೊಮ್ಯಾಟೊ, ಕೋತಂಬರಿ, ಮೆಂತೆ, ಉಳ್ಳಾಗಡ್ಡಿ ಹಚ್ಚಿದ್ರು. ರಾತ್ರಿ ಕಾಡು ಹಂದಿ ಕಾಟ ಆದ್ರೆ ಹಗಲು ಕೋತಿಗಳ ಕಾಟ, ಹಗಲು ಒಬ್ರು ಇಲ್ಲಾಂದ್ರೆ ತರಕಾರಿ ಪೂರ ತಿಂದು ಖಾಲಿ ಮಾಡ್ತಿದ್ದು, ಅವು ತಿನ್ನೋದು ಕಮ್ಮಿ ಖರಾಬ ಮಾಡೋದು ಜಾಸ್ತಿ ಇತ್ತು. ರಾಮು ಅವರ ಅಪ್ಪ ಒಂದು ಸಣ್ಣ ನಾಯಿ ಸಾಕಿದ್ದರು. ಅದಕ್ಕೆ ಹಿಂದಿನ ಎರಡು ಕಾಲು ಸ್ವಾಧೀನ ಇರ್ಲಿಲ್ಲ. ಅದನ್ನು ಕಂಡ್ರೆ ರಾಮುಗೆ ಅಷ್ಟಕಷ್ಟೇ. ಅದು ಬಂದ್ರೆ, ಹಚ್ಚಿ ಹಚ್ಚಿ ದೂರ ಹೋಗು ಎಂದು ಚೇರ್ತಿದ್ದ. ಯಾಕೆಂದ್ರೆ ಅದಕ್ಕೆ ನಡಿಲಾಕ ಆಗಲ್ಲ, ನೋಡಲಕ ಅಷ್ಟು ಚಂದ ಇಲ್ಲ ಅಂತ. ಅದು ಮಾತ್ರ ಪ್ರೀತಿಯಿಂದ ತನ್ನ ಸಣ್ಣ ಬಾಲವನ್ನು ಆಕಡೆಯಿಂದ ಈ ಕಡೆ ಅಲ್ಲಾಡಿಸಿಕೋತಾ ರಾಮನ ಹಿಂದ ಬರ್ತಿತ್ತು. ಹೊಲಕ್ಕೆ ಕೋತಿ ಕಾಟ ಬಹಳ ಆದ್ದರಿಂದ ರಾಮುನ ಅಪ್ಪ ಆ ನಾಯಿ ಮರಿಯನ್ನು ಹೊಲಕ್ಕ ತಂದು ಬಿಟ್ಟಿದ್ದ. ಜಲ್ಲೀ ಓಡಲಾಕ ಬರದಿದ್ರು ತನ್ನ ದೊಡ್ಡ ಸ್ವರದಿಂದ ಬೊಗಳಿ ಎಲ್ಲಾ ಕೋತಿಗಳನ್ನು ಓಡಿಸುತ್ತಿತ್ತು. ಸಾಯಂಕಾಲ ಮನೆಗೆ ಬರ್ತಿರಲಿಲ್ಲ. ಅಲ್ಲೇ ಇದ್ದು ಹೊಲ ಕಾಯುತ್ತಿತ್ತು. ಹೊಲವೇನೂ ಮನೆಗೆ ಅರ್ಧ ಕಿಲೋಮೀಟರ್ ಇತ್ತು. ಹಗಲು ರಾಮುನ ಅಪ್ಪ ಅಲ್ಲೇ ಕೆಲಸ ಮಾಡ್ಕೊತಾ ಇದ್ರೆ, ಕಾಲೇಜಿಂದ ಬಂದು ರಾಮು ರಾತ್ರಿ ಅಲ್ಲೇ ಮಲ್ನೋಳಾಕ ಹೋಗ್ತಿದ್ದ. ಈ ಭತ್ತ ಮುಗಿಯೋವರೆಗೂ ಅದು ತಪ್ಪಿರಲಿಲ್ಲ. ಅವತ್ತು ರಾಮು ಬಂದ. ನಿನ್ನೆ ರಾತ್ರಿ ಹಾಸಿದ ಹಾಸಿಗೆ ಹಂಗೆ ಇಟ್ಟಿದ್ದ. ಅವರಪ್ಪನಿಗೆ ಆರಾಮ ಇರ್ಲಿಲ್ಲ. ಅವತ್ತು ಹೊಲದ ಕಡೆ ಬಂದಿರಲಿಲ್ಲ. ಅವನು ಬಂದ ಗಳಿಗೆನೇ ನಾಯಿಮರಿ ಓಡೋತಾ ಬಂತು. ಇದು ತಿನ್ನೋ ಆಸೀಲಿಂದ ಬಂದಾದ ಅಂತ ಮನೆಯಿಂದ ಅದರ ಸಲುವಾಗಿ ಕೊಟ್ಟ ರೊಟ್ಟಿಯನ್ನು ಸಿಟ್ಟಿನಿಂದ ಅದರ ಕಡೆ ಎಸೆದ. ತಾನು ಮಲಗಲು ಹೊರಟ. ನಾಯಿ ರೊಟ್ಟಿಯನ್ನು ತಿನ್ನೋದನ್ನು ಬಿಟ್ಟು ಅವನ ಮುಂದೆ ಹೋಗಿ ಬೊಗಳಲಾಕ ಚಾಲೂ ಮಾಡಿತು. ಅವನ ಸಿಟ್ಟು ಇನ್ನೂ ಹೆಚ್ಚಿಗೆ ಆಯಿತು. ಇದಕ್ಕೇನು ಆಗ್ತಾದ ರೊಟ್ಟಿ ತಿನ್ನೋದನ್ನು ಬಿಟ್ಟು ನನಗ್ಯಾಕ ಮುಂದ ಹೋಗಲು ಬಿಡ್ತಿಲ್ಲ ಅನ್ನೊಂಡ. ಒಂದು ಸಣ್ಣ ಕಟ್ಟಿಗೆ ತಗೊಂಡು ಅದಕ್ಕೆ ಬಾರಿಸಿದ. ಆಗ್ಲ ಹಂಗೇ ಚೀರಿತು. ಬಾಜು ಸರಿಲಿಲ್ಲ. ಇವ ಇನ್ನೂ ಜೋರಾಗಿ ಎರಡು ಏಟು ಬಿಟ್ಟ. ಅದು ಬಾಜು ಹೋಗದೆ ಹಾಸಿಗಿ ಮ್ಯಾಲ ಹೋಗಿ ನಿಂತಿತು. ಕೆಸರು ಕಾಲೀಲೆ ಹಾಸಿಗೆ ಮ್ಯಾಲ ಹೋಗ್ತಾದ ಅಂತ ದಪ್ಪನ ಕಟ್ಟಿಗಿ ತಗೊಂಡ. ಮೊದಲು ಹಾಸಿಗಿ ಎಳೆದು ಬಾಜು ಸರಿಸಿ ನಾಯಿನ ಹೊಡೆಯಮು ಅಂತ ಹಾಸಿಗಿ ಎಳೆದ. ಬುಸ್ ಬುಸ್ ಅಂತ ಹಾವು ಹೆಡೆ ಬಿಚ್ಚಿ ನಿಂತಿತು. ಇವನ ಕೈಕಾಲು ತಣ್ಣಗೆ ಆಯಿತು. ಧೈರ್ಯ ಮಾಡಿ ಕೈಯಲ್ಲಿದ್ದ ಕೋಲಿನಿಂದ ಎರಡು ಬಾರಿಸಿ ಹಾವನ್ನು ಕೊಂದ. ನಾಯಿ ಇವನ ಮಾರಿ ನೋಡೋತಾ ನಿಂತಿತ್ತು. ತನ್ನ ಮೈಯಿಗೆ ಬಿದ್ದ ಏಟುಗಳ ಬರೆಗಳನ್ನು ನಾಲಿಗೆಯಿಂದ ಒರೆಸಿಕೊಳ್ಳುತ್ತಿತ್ತು. ಇವನು ಅದರ ಕಡೆ ಹೋದ, ಅದನ್ನು ಎತ್ತಿಕೊಂಡ. ತಬ್ಬಿಕೊಂಡು ಅತ್ತು ಬಿಟ್ಟ. ನನ್ನ ಸಲುವಾಗಿ ನೀನು ನಿನ್ನ ಪ್ರಾಣ ಲೆಕ್ಕಿಸದೆ ಹಾವಿನ ಮೇಲೆ ಹೋಗಿ ನಿಂತಿಯಲ್ಲ, ಅದೂ ದಿನಾ ನಾವು ಹಾಕುವ ಒಂದು ರೊಟ್ಟಿಯ ವಿಶ್ವಾಸಕ್ಕೆ. ನೀ ಇಲ್ಲದಿದ್ರೆ ನನ್ನ ಗತಿ ದೇವರಿಗೇ ಗೊತ್ತಿತ್ತು. ಆಪತ್ತಲ್ಲಿ ನನ್ನನ್ನು ಕಾಪಾಡಿದ ನೀನೇ ನನ್ನ ಪಾಲಿನ ದೇವರು ಅಂತ ಅಳಹತ್ತಿದ, ತಾನು ನಾಯಿಗೆ ಹೊಡೆದ.
ಬೈದ ಘಟನೆಗಳು ನೆನಪು ಬಂದು. ಅದರ ಕಡೆ ಕರುಣೆಯಿಂದ ನೋಡಿದ. ಮತ್ತೆಂದೂ ಅದನ್ನು ನೋಯಿಸುವುದಿಲ್ಲವೆಂಬ ಭಾವನೆ ಅವನಲ್ಲಿ ಮೂಡಿತ್ತು.